ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಎನ್‌ಡಿಎ ಸರ್ಕಾರಕ್ಕೆ ದೇಶದ ಸರ್ಕಾರದ ಆದ್ಯತೆಗಳು ಮತ್ತು ಕಾರ್ಯಕ್ರಮಗಳು ಅಭಿವೃದ್ಧಿ ಯೋಜನೆಗಳ ಕೋಟಿ ರೂಪಾಯಿಯನ್ನ ವ್ಯಯಿಸಿದೆ. ಇದೀಗ ಲಕ್ನೋನಲ್ಲಿ ರಾಷ್ಟ್ರೀಯ ಪ್ರೇರಣಾ ಸ್ಥಳವನ್ನ ಲೋಕಾರ್ಪಣೆ ಮಾಡಿದೆ. ಈ ಸ್ಥಳದಲ್ಲಿ ಭಾರತ ರತ್ನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ, ಬಿಜೆಪಿಯ ಸಂಸ್ಥಾಪಕರಾದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ 65 ಅಡಿ ಎತ್ತರದ ಕಂಚಿನ ಪ್ರತಿಮೆಗಳು ಒಳಗೊಂಡಿದೆ. ಇದಕ್ಕಾಗಿ 230 ಕೋಟಿ ರೂಪಾಯಿಯನ್ನ ವ್ಯಯಿಸಲಾಗಿದೆ.
ಆಗೋದಿಲ್ಲ. ಪ್ರಧಾನಿ Modi ನೇತೃತ್ವದ ಎನ್‌ಡಿಎ ಸರ್ಕಾರದಲ್ಲಿ ಈಗಾಗಲೇ ಸಾಕಷ್ಟು ಪ್ರತಿಮೆಗಳು ಅನಾವರಣಗೊಂಡಿದೆ. ಚುನಾವಣಾ ಸಮಯಕ್ಕೆ ಉಪಯೋಗವಾಗಲಿ ಅಂತ ಹೇಳಿ ಪ್ರತಿಮೆಗಳನ್ನ ಸ್ಥಾಪಿಸಿ ಸರ್ಕಾರ ವೋಟ್ ಬ್ಯಾಂಕ್ನಲ್ಲಿ ಸೇವಿಂಗ್ಸ್ ಮಾಡ್ತಿದೆಯಾ? Modi ಅವರು ಹಿಂದೂ ರಾಷ್ಟ್ರೀಯತೆಯನ್ನ ಉತ್ತೇಜಿಸೋಕೆ ಅಂತ ತಮ್ಮ ಅಧಿಕಾರವನ್ನ ಬಳಸಿಕೊಂಡ್ರ? ಪ್ರತಿಮೆಗಳಿಗೆ ಸರ್ಕಾರ ಒತ್ತು ನೀಡ್ತಾ ಇದೆಯಾ ಅಥವಾ ಅಭಿವೃದ್ಧಿಗೆ ನೀಡುತ್ತಿದೆಯೋ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.